ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಲಿ ದೀಪದಂತೆ ನಿಮ್ಮ ನಗು, ಎಲ್ಲರಿಗೂ ಸ್ಫೂರ್ತಿ ನೀವೇ ಇಂದು. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ವೀಕ್ಷಕರೇ, ಈ ಹಾಡು ಯಾಕೆ ಹಾಡ್ತಾ ಇದ್ದೀನಿ ಅಂತ ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ ಅಲ್ವಾ? ವಿಶ್ವಕರ್ಮ ಸಮಾಜದ ಹೆಮ್ಮೆಯ ಪುತ್ರ, ಸಮಾಜ ಸುಧಾರಕ, ಕಲ್ಪವೃಕ್ಷದ ನಾಡಿನ ಸರದಾರ, ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತರು, ವಿಶ್ವಕರ್ಮ ಸಮಾಜದ ಏಳಿಗೆಗಾಗಿ ಹಗಲಿರುಳು ಚಿಂತಿಸುವ ಚಿಂತಕ, ನಮ್ಮ ಹೆಮ್ಮೆಯ ತಿಪಟೂರಿನ ಶ್ರೀ ಭಾಸ್ಕರಾಚಾರ್ಯ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಶ್ರೀ ವಿಶ್ವಕರ್ಮ ಇವರಿಗೆ ಆರೋಗ್ಯ, ಭಾಗ್ಯ, ಆಯಸ್ಸು, ಸಂಪತ್ತು ಕೊಟ್ಟು ಕಾಪಾಡಲಿ. ಇನ್ನೂ ಸಂಘಟನೆ ಮಾಡಲು ಹೆಚ್ಚಿನ ಶಕ್ತಿ ನೀಡಲಿ. ರಾಜ್ಯ ರಾಷ್ಟ್ರದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಪ್ರಾರ್ಥಿಸುತ್ತೇನೆ. ಇವರ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ತಿಪಟೂರು ತಾಲೂಕು ಘಟಕದ ವತಿಯಿಂದ ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಮತ್ತು ಹಿರಿಯ ಪತ್ರಕರ್ತರು ಹಾಗೂ ಭಾಸ್ಕರ್ ಯೂಟ್ಯೂಬ್ ಚಾನೆಲ್ನ ಸಂಸ್ಥಾಪಕರು ಹಾಗೂ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರಾಚಾರ್ ಅವರ ಐವತ್ತೆಂಟನೇ ಹುಟ್ಟುಹಬ್ಬದ ದಿನವನ್ನು ದಿನಾಂಕವನ್ನು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಸಂಜೆ ಆರು ಗಂಟೆಗೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಶಿವಣ್ಣನವರ ಬಿಲ್ಡಿಂಗ್, ಹಾಸನ ವೃತ್ತ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಕೇರಾ ಸಂಘದ ಎಲ್ಲ ಪದಾಧಿಕಾರಿಗಳು, ಡಾಕ್ಟರ್ ಭಾಸ್ಕರ್ ಅವರ ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರು, ಬಂಧು ಬಳಗದವರು ಎಲ್ಲರೂ ಸೇರಿ ಅವರ ಹುಟ್ಟುಹಬ್ಬವನ್ನು ಆಚರಿಸಲು ತಾವುಗಳೆಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥಿಸುತ್ತೇನೆ.
ನಮಸ್ಕಾರ ಮಿತ್ರರೇ, ನಾನು ಸತೀಶ್ ಮುಳ್ಳೂರು. ನಮ್ಮ ಆತ್ಮೀಯರಾದಂಥ ಶ್ರೀಯುತ ಡೈರಿ ಭಾಸ್ಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಭಾಸ್ಕರ್ ಸರು ನನಗೆ ಸುಮಾರು ಏಳೆಂಟು ವರ್ಷಗಳಿಂದ ಪರಿಚಯ.
ಅವರು ಒಂಥರ ಸಮಾಜದ ಚಿಂತಕ, ರಾಷ್ಟ್ರೀಯವಾದಿ. ನಾನು ಗಮನಿಸ್ದಂಗೆ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಯಾರ ಜೊತೆಗೂ ಒಂದು ರೀತಿ ವಿರೋಧ ಕಟ್ಕೊಳ್ಳದೆ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಮಾಡ್ಕೊಳ್ತಾ ನಮ್ಮ ಶ್ರೀಯುತ ಡೈರಿ ಭಾಸ್ಕರ್ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರಿಗೆ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮನುಷ್ಯನಿಗೆ ಯಾವುದಾದ್ರೂ ಒಂದು ಕೆಲಸ ಕಾರ್ಯದಲ್ಲಿ, ಒಳ್ಳೆ ಕಾರ್ಯದಲ್ಲಿ ತೊಡ್ಕೊಂಡಿರ್ಬೇಕಂತೆ. ಹಾಗೆ ನಮ್ಮ ಡೈರಿ ಭಾಸ್ಕರ್ ಸರು ನನಗೆ ಒಂದು ವಿಚಾರದಲ್ಲಿ ಭಾಳ ತುಂಬ ಸಂತೋಷ ಆಗುತ್ತೆ. ಅವರು ಎಲ್ಲ ನಮ್ಮ ರಾಷ್ಟ್ರೀಯ ಹಬ್ಬಗಳು, ಎಲ್ಲ ನಮ್ಮ ರಾಜ್ಯದ ರಾಷ್ಟ್ರದ ಮಹಾಮಹಿಮರು, ಅವ್ರ ಹುಟ್ಟುಹಬ್ಬ ಇರಲಿ, ಸ್ಮರಣ ಕಾರ್ಯಕ್ರಮ ಇರಲಿ, ಅಥವಾ ಅವರೇನಾದರೂ ನಮ್ಮನ್ನು ಅಗಲು ಹೋಗಲಿ, ಆ ಕ್ಷಣದಲ್ಲೇ ಒಂದು ಫೋಟೋವನ್ನು ರೆಡಿ ಮಾಡಿ ಅವರಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ, ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ, ಹೀಗೆ ಎಲ್ಲ ಒಂದು ಸರ್ಕಾರ ಕೂಡ ಹೇಗೆ ಮಾಡುತ್ತೋ ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಅದರಲ್ಲಿ ಅವರು ಸಂತೋಷ ಕಳೀತಾ ಇದ್ದಾರೆ. ಇದು ಅನೇಕರು ಅವರ ಈ ಕಾರ್ಯಕ್ರಮ ನೋಡಿರ್ತೀರಿ. ನಮಗೆ ತಕ್ಷಣಕ್ಕೆ ಇವನಿಗೆ ಏನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ಅನ್ನಿಸ್ಬೋದು. ಆದರೆ ಅದು ಅವರ ಒಂದು ಒಳ್ಳೆಯ ಗುಣ. ಏಕೆಂದರೆ ಒಳ್ಳೆಯ ಗುಣಗಳು ಬರಬೇಕಂದ್ರೆ ಭಾಳ ಕಷ್ಟ ಅಂತೆ. ಅದಕ್ಕಾಗಿ ನಮ್ಮ ಡೈರಿ ಭಾಸ್ಕರ್ ಅವರವರು ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ಮಾಡ್ತಾ, ಪತ್ರಿಕೆಯಲ್ಲಿ ತೊಡಗಿಸ್ಕೊಳ್ತಾ, ವಿಚಾರ ವಿನಿಮಯ ಮಾಡ್ಕೊಳ್ತಾ ಎಲ್ಲರೊಂದಿಗೆ ಸ್ನೇಹಜೀವಿಯಾಗಿದ್ದಾರೆ. ಇವರಿಗೆ ಶುಭ ಆಗಲಿ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಸರ್ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ತೆ.